ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜ್ಗೆ ಕುತೂಹಲ ಆಗ್ತಾ ಇರತ್ತೆ. ಅಯ್ಯೋ, ಇವನ್ ಬೇರೆ ಹೋಗ್ತಿದ್ದಾನೆ, ಏನಪ್ಪ ಮಾಡೋದು, ನಾನು ಹೋಗ್ಲೋ ಬೇಡ್ವೋ, ಕಾವ್ಯನ್ನ ಯಾರ್ ಕಾಪಾಡ್ಕೋತಾರೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ ಅವ್ರ ಬಾವ, ಕಾವ್ಯ ಈಗ ಟೈಮ್ ಆಗ್ತಿದೆ ನಡಿ, ಬೇಗ ರೆಡಿ ಮಾಡ್ಕೋ ಎಲ್ಲ ಅಂತ ಅವರಿಬ್ರು ಸಹ ಪರಸ್ಪರ ಹೋಗ್ತಾ ಇರ್ತಾರೆ. ನೋಡ್ತಾನೂ ಇರ್ತಾರೆ ರಾಜ್ ಅವರು ಏನ್ ರಿಯಾಕ್ಷನ್ ತಗೊಳ್ತಾರೆ ಅಂತ. ನೋಡಿದ್ರೆ ಇನ್ನ ರಾಜ್ ಏನಪ್ಪ ಮಾಡೋದು ಅಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತುಂಬಾ ಓಡಾಡ್ತಾ ಇರ್ತಾನೆ. ಆಗ ಏನು ನೀವ್ ಅನ್ಕೊಂಡಿದ್ದಾಯ್ತಾ ಹೇಳಿದ್ರ ರಾಜ ಹತ್ರ? ಏನು ನೀವ್ ಅನ್ಕೊಂಡಿದ್ದಾಯ್ತಾ ಹೇಳಿದ್ರ ರಾಜ ಹತ್ರ? ಹಾ ಅಜ್ಜಿ, ನಾವೇನೋ ಹೇಳೋದ್ ಹೇಳಿದೀವಿ, ಇವಾಗ ನಿರ್ಧಾರ ತಗೊಳ್ತಾರೋ ಗೊತ್ತಿಲ್ಲ ಅಜ್ಜಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನೀನ್ ಅದ್ರ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಾನು ಏನಾದ್ರೂ ಮಾಡಿ ಕಳ್ಸೇ ಕಳಿಸ್ತೀನಿ ಅಂತ ರಾಜ್ ಅವ್ರ ಅಜ್ಜಿ ಅಲ್ಲಿಂದ ಹೇಳಿ ಹೊರಟಿರ್ತಾರೆ. ಯಾಕ್ ರಾಜ್, ಏನಾಯ್ತು? ಅದು ಅಜ್ಜಿ, ಇಲ್ಲಿ ಏನಾಗ್ತಿದೆ ಗೊತ್ತಾ? ಏನಾಗ್ತಿದೆ? ನಿನ್ ಮೊಮ್ಮಗ್ಳು ಅವ್ರ ತವ್ರ ಮನೆಗ್ ಹೋಗ್ಬೇಕು ಅಂತ ಅನ್ಕೋತಾ ಇದ್ದಾಳಂತೆ. ಹಾ ಹೋಗ್ಲಿ ಬಿಡು, ಅದ್ರಲ್ಲೇನಿದೆ, ಅದಲ್ದಿರ ಅವ್ರ ಬಾವನ್ ಬೇರೆ ಕರ್ಕೊಂಡ್ ಹೋಗ್ತಾಳಂತೆ ಅಜ್ಜಿ. ಅಯ್ಯೋ ಹೋದ್ರೆ ನಿನಗೇನೋ ತೊಂದ್ರೆ, ಆರಾಮಾಗ್ ಹೋಗ್ಬಿಟ್ ಬರ್ಲಿ ಬಿಡು. ಏಕೆ ನಿನ್ನ ಕರ್ದಿಲ್ವಾ ಅವರು? ಅಲ್ಲ ಅಜ್ಜಿ, ನಾನ್ ಆ ಮನೆ ಅಳಿಯ ತಾನೆ, ನನ್ನ ತಾನೇ ಮೇಯ್ನಾಗ್ ಕರಿಬೇಕು. ನೋಡಿದ್ರೆ ನನ್ನ ಬಿಟ್ಬಿಟ್ಟು ಬರೀ ಅವ್ರ ಬಾವನ್ನ ಅವಳನ್ನ ಮಾತ್ರ ಕರ್ದಿದ್ದಾರೆ ಕನಕ ಅವರು ಅಂತ ಹೇಳ್ತಾ ಇರ್ತಾರೆ. ಹಾಗ್ ಮಾಡಿದ್ದಾಳ, ಇರು ನಾನು ಇಮಿಡಿಯೇಟ್ಲಿ ಕಾಲ್ ಮಾಡ್ತೀನಿ ಅಂತ ಸ್ವರಾಜ್ ಅವ್ರ ಅಜ್ಜಿ ಕಾಲ್ ಮಾಡ್ತಾರೆ ಕನಕಗೆ. ಆ ವಿಚಾರ ಯಾಕ್ ಕನಕ, ನನ್ ಮೊಮ್ಮಗನ್ನ ನೀನ್ ಕರ್ದಿಲ್ವಂತೆ? ಹೋ, ನಿಮ್ ಮನೆ ನಿಮ್ ಸೋದರಳಿಯ ಮತ್ತೆ ನಿಮ್ ಮಗಳು ಅಷ್ಟೇ ಸಾಕಾ, ಬೇರೆ ಇನ್ನೇನು ಬೇಡ್ವಾ? ಏನ್ ಮಾತಾಡ್ತಾ ಇದೀಯಾ ನೀನು? ಈ ರೀತಿ ನನ್ ಮೊಮ್ಮಗನ್ನ ಕರ್ದಿಲ್ಲ ಅಂತ ಎಷ್ಟು ಫೀಲ್ ಆಗಿದ್ದಾನೆ ಗೊತ್ತಾ? ಕೊಡ್ತೀನಿ ನೋಡು, ಮಾತಾಡು ಅಂತ ತಕ್ಷಣ ಫೋನ್ ಕೊಡ್ತಾರೆ. ಆಗ ಅಳಿಯಂದ್ರೆ ನಿಮ್ಗೆ ನಮ್ ಮನೆ ಎಲ್ಲ ಇಷ್ಟ ಆಗಲ್ಲ ಅಲ್ವಾ ಅಳಿಯಂದ್ರೆ? ನೀವ್ ಬಂದ್ರೂನು ಸಹ ನಮ್ ಮನೇಲಿ ಉಳ್ಕೊಳ್ಳೋದಿಲ್ಲ, ಕಾಫಿ ಟೀ ಏನಾದ್ರು ಕುಡೀರಿ ಅಂದ್ರೆ ಏನು ಬೇಡ ಅಂತ ಹಂಗೆ ಹೋಗ್ತೀರಲ್ಲ, ಅದಕ್ಕೆ ನಾನು ಕರ್ದಿಲ್ಲ ಅಳಿಯಂದ್ರೆ, ನೀವೇನೋ ಬೇಜಾರ್ ಮಾಡ್ಕೊಂತೀರಾ ಅಂತ ಅದಕ್ಕೆ ನಾನ್ ಕರ್ದಿಲ್ಲ ಅಂತ ಹೇಳ್ತಾ ಇರ್ತಾಳೆ ಕನಕ. ಏನು ನೀವ್ ಅವ್ರನ್ನ ಕರೆದ್ರೆ ಅವ್ರ ಇಷ್ಟ ಬಿಡ್ರಿ, ನನ್ನ ಕರಿಬೇಕನ್ನೋದು ನಿಮ್ಗೆ ಪರಿಜ್ಞಾನ ಇಲ್ವಾ? ಅಯ್ಯೋ ಆಯ್ತು ಬನ್ನಿ, ನೀವ್ ಬರೋದ್ ಹೆಚ್ಚ ನಮ್ಗೆ ಹೇಳಿ, ನಿಮ್ಗೆ ಏನೇನ್ ಸೌಕರ್ಯ ಬೇಕೋ ನಾನೆಲ್ಲ ಮಾಡ್ಕೊಡ್ತೀನಿ ಅಂತ ಕನಕ ಹೇಳ್ತಾ ಇರ್ತಾಳೆ. ಆಗ ಸರಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಇನ್ನ ಕನಕ, ನೋಡ್ದ ಅಜ್ಜಿ, ನೋಡ್ದ ಅಜ್ಜಿ, ನೀನು ಅವ್ರಿಗೆ ಹೇಳೋ ಗಂಟ ನನ್ನ ಕರ್ದೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಕಾವ್ಯ, ಹಾ ಬರ್ದೇ ಇರೋ ವ್ಯಕ್ತಿಗೆ ಇನ್ನೇನ್ ಬಲವಂತ ಮಾಡಿ ಬನ್ನಿ ಬನ್ನಿ ಅಂತ ಕರಿಯಕ್ಕಾಗುತ್ತಾ? ಕಾವ್ಯ, ನೀನ್ ಏನ್ ಮಾತಾಡ್ತಾ ಇದ್ಯಾ? ಹಾ, ನಿನ್ ಗಂಡನ್ನ ನೀನ್ ಯಾವಾಗೂ ತವ್ರ ಮನೆಗೋದ್ರೆ ಕರ್ಕೊಂಡ್ ಹೋಗ್ಬೇಕು, ಈ ರೀತಿ ಒಬ್ಳೊಬ್ಳೆ ಹೋಗೋದಲ್ಲ ಅಂತ ಕಾವ್ಯನ್ ವಿರುದ್ಧವಾಗಿ ಅವ್ರ ಅಜ್ಜಿ ಮಾತಾಡ್ತಾ ಇರ್ತಾರೆ. ಆಗ ಅವಳು ತುಂಬಾ ಬೆಚ್ ಬಿದ್ದೋಗಿರ್ತಾಳೆ. ಆಗ ಸರಿ ಅಜ್ಜಿ ನಾನು ಹೋಗ್ತೀನಿ ಅವ್ರ ಜೊತೆ ಅಂತ ರಾಜಿನ ಅಲ್ಲಿಂದ ರೆಡಿ ಆಗೋದಿಕ್ಕೆ ಹೊರಟಿರ್ತಾನೆ. ಆಗ ನಾವ್ ಅನ್ಕೊಂಡಿದ್ ಪ್ಲಾನ್ ಸಕ್ಸಸ್ ಆಯ್ತು ನೋಡ್ದ್ಯಾ, ಅದಕ್ಕೆ ಹೇಳೋದು, ನಾವ್ ಅನ್ಕೊಂಡಿದ್ ಪ್ಲಾನ್ ಸಕ್ಸಸ್ ಆಯ್ತು ನೋಡ್ದ್ಯಾ? ಹೌದು ಅಜ್ಜಿ, ಈಗ ನನ್ ಗಂಡ ನನ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡ್ರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅಜ್ಜಿ ನಿಮ್ ಋಣನ ನಾನ್ ಹೇಗಜ್ಜಿ ತೀರಿಸ್ಲಿ ಅಂತ ಕಾವ್ಯ ಹೇಳ್ತಾ ಇದ್ರೆ, ನನಗೆ ಆ ಋಣ ಗಿಣ ಏನು ಬೇಡ, ನನ್ ಮೊಮ್ಮಗ ನಿನ್ ಜೊತೆ ಖುಷಿಯಾಗಿ ಸಂಸಾರ ಮಾಡಿದ್ರೆ ಅಷ್ಟೇ ನನಗ್ ಸಾಕು ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಈಗ ನಡಿ ಏನಾಗುತ್ತೋ ನೋಡೋಣ ಅಂತ ಅವರು ಸಹ ಇನ್ನ ಕಾರಿಡಾರ್ಗೆ ಬಂದಿರ್ತಾರೆ. ಇನ್ನೇನು ರಾಜ್ ಮತ್ತೆ ಕಾವ್ಯ, ಕಾವ್ಯ ಅವ್ರ ಭಾವ ಇನ್ನ ಅವ್ರ ತವ್ರ ಮನೆಗೆ ಹೊರಡ್ಬೇಕು ಅಂತ ಕಾರ್ ಹತ್ರ ಡಿಸ್ಕಷನ್ ಮಾಡ್ಕೊಂತಾ ಇರ್ತಾರೆ. ಆಗ ಸರಿ ರಾಜ್ ಹುಷಾರಾಗಿ ಹೋಗ್ಬಿಟ್ ಬನ್ನಿ ಅಂತ ಹೇಳ್ತಾ, ಈಗ ನಾನು ಕಳಿಸ್ತಾ ಇದ್ದೀನಿ, ನೀವು ಅಲ್ಲಿರೋರೆಲ್ಲರೂ ಸೇರಿ ರಾಜ್ನ ಬದಲಾವಣೆ ತರ್ಬೇಕು, ಏನ್ ಮಾಡ್ತೀರೋ ನಂಗ್ ಗೊತ್ತಿಲ್ಲ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಹಾ ಅಜ್ಜಿ ಸರಿ ನಾವ್ ಮಾಡ್ತೀವಿ ಅಂತ ಭಾಸ್ಕರ್ ಅವರು ಸಹ ಅನ್ಕೊಳ್ತಾ ಇರ್ತಾರೆ. ಆಗ ಇನ್ನ ರಾಜ್ ಸರಿ ಬನ್ನಿ ಅಂತ ಕಾರ್ ಹತ್ತಿ ಅಂತ ಹೇಳ್ತಾ ಸೀಟಲ್ಲಿ ಕೂತಿರ್ತಾನೆ. ಆಗ ಕಾವ್ಯ ಮತ್ತೆ ಅವ್ರ ಭಾವ ಇಬ್ರು ಇನ್ನ ಬ್ಯಾಕ್ ಸೈಡ್ ಅಲ್ಲಿ ಕೂತಾಗ, ಏನು ನಾನೇನ್ ಕಾರ್ ಡ್ರೈವರ್ ಅನ್ಕೊಂಡಿದ್ದೀರಾ, ನೀವಿಬ್ರು ಮಾತ್ರ ಓನರ್ ತರ ಕುತ್ಕೊಂಡು ನನ್ ಕಾರ್ ಡ್ರೈವರಾ? ಅಯ್ಯೋ ಅಣ್ಣಯ್ಯ ನೀನ್ ಯಾಕೆ ಆ ರೀತಿ ಅನ್ಕೊಳ್ತೀಯಾ, ಕಾರ್ ಓಡ್ಸೋರೆಲ್ಲ ಡ್ರೈವರ್ಗಳೇ ಆಗ್ತಾರಾ, ನಿಂದೇ ಅಲ್ವಾ ಅಣ್ಣಯ್ಯ, ನಾನೇ ಡ್ರೈವ್ ಮಾಡ್ತೀನಿ ಬಾ ಅಂತ ಭಾಸ್ಕರ್ ಅವ್ರು ಹೇಳಿ ಇನ್ನ ಮತ್ತೆ ಮುಂದೆ ಬಂದ್ ಕುತ್ಕೊಳ್ತಾರೆ. ಆಗ ರಾಜ್ ನಾನು ಆ ಕಳಾವತಿ ಪಕ್ಕ ಕುತ್ಕೊಳ್ಳೋದ ಚಾನ್ಸೇ ಇಲ್ಲ ಅಂತ ಅನ್ಕೊಂಡು ಮತ್ತೆ ಫ್ರಂಟ್ ಸೀಟಿಗೆ ಕುತ್ಕೊಳಕ್ ಬರ್ತಾನೆ. ಅಟ್ ಎ ಟೈಮ್ಗೆ ಕಾವ್ಯ ಆಲ್ರೆಡಿ ಭಾಸ್ಕರ್ ಜೊತೆ ಫ್ರಂಟ್ ಸೀಟಲ್ಲಿ ಕೂತ್ಬಿಟ್ಟಿರ್ತಾಳೆ. ಹೇ ಅದ್ಯಾವಾಗೆ ಬಂದೆ? ಅಯ್ಯೋ ಬಿಡ್ರಿ, ನಿಮ್ಗೇನ್ರಿ ತೊಂದ್ರೆ, ನೀವ್ ಇಲ್ಲಿ ಕುತ್ಕೊಳ್ಳೋಕೆ ಏನೋ ಗಿಲ್ಟಿಯಾಗಿ ಫೀಲ್ ಆಗ್ತಾ ಇದ್ದೀರಲ್ಲ, ಹೋ ನನ್ ಕಾರ್ ಡ್ರೈವರ ಹಂಗೆ ಹಿಂಗೆ ಅಂತ. ಪರವಾಗಿಲ್ಲ ನೀವೇ ಓನರ್ ಆಗಿರಂತೆ, ಬ್ಯಾಕ್ ಸೀಟಲ್ಲೇ ನಾವು ಫ್ರಂಟೇ ಕುತ್ಕೊಂತೀವಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಏನು ನಿನ್ಗೇನು ಬುದ್ಧಿಗಿದ್ದಿ ಇದೆಯಾ ಇಲ್ವಾ? ಅಯ್ಯೋ ನೀವೇ ತಾನೇ ರೀ ಹೇಳಿದ್ದು ನಿಮ್ಗೇನೋ ಡ್ರೈವರ್ ಅನ್ನೋ ಫೀಲ್ ತರ ಬರ್ತಿದೆ ಅಂತ. ಪರವಾಗಿಲ್ಲ ಎಷ್ಟೊತ್ತಾದ್ರೂ ತಾಳ್ಮೆಯಿಂದ ಒದ್ದಾಡ್ಕೊಳ್ರಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನಿನ್ಗೀಗಲ್ಲ ಕಣೆ, ಮುಂದೆ ಹೇಳ್ತೀನಿ ಅಂತ ರಾಜಿನ ಹಿಂದೆ ಕುತ್ಕೊಳಕ್ ಹೋಗ್ತಾ ಇರ್ತಾನೆ. ಈಗ ಆಟ ಶುರುವಾಗಿದೆ, ಇನ್ನ ಏನೇನ್ ನಡೆಯುತ್ತೋ ಅಂತ ಅವ್ರಜ್ಜಿ ರಾಜ್ ಬಗ್ಗೆ ಯೋಚನೆ ಮಾಡ್ತಾ ತುಂಬಾ ಖುಷಿಯಾಗಿರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಅವ್ರ ಮೂರ್ ಜನನು ಇನ್ನ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆಗ ಬಾವಾ, ನಾನು ನೀನು ಎಷ್ಟೋ ವರ್ಷಗಳಾಯ್ತಲ್ವಾ ನಮ್ ಏರಿಯಾದಲ್ಲೆಲ್ಲ ಸುತ್ತಾಡಿ, ನಾವ್ ಆಟಾಡಿರೋ ಜಾಗ, ನಾವ್ ಮಾತಾಡಿದ ಜಾಗ, ನಾವ್ ಓದ್ಕೊಂಡಿರೋ ಜಾಗದೆಲ್ಲ ನಮ್ಗೀಗ ಮತ್ತೆ ರೀಕಾಲ್ ಆಗತ್ತಲ್ವಾ ಬಾವಾ ಅಂತ ಹೇಳ್ತದೆ. ಹೌದು ಮುದ್ದು, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಅಲ್ಲಿ ಹೋಗಿ ನಾವು ಪರಸ್ಪರ ಏನೇನ್ ಮಾಡಿದೀವೋ ಅದ್ರ ಬಗ್ಗೆ ಎಲ್ಲ ನಮ್ಗೆ ಯೋಚನೆ ಆಗ್ತಿದ್ರೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ ಭಾಸ್ಕರ್ ಅವರು. ಏ ಸಾಕು ನಿಲ್ಲಿಸ್ರಿ, ಏನ್ ನಿಮ್ದು ಬರೀ ಅದೇ ಆಯ್ತು, ಇವಾಗ ಅಲ್ಲಿ ಹೋಗ್ತಾ ಇದ್ದೀರಾ ತಾನೆ, ಅಲ್ಲೋದ್ರು ಇದೇ ಕತೆ, ಇಲ್ಲಿ ಬಂದ್ರು ಇದೇ ಕತೆ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂಡು ತುಂಬಾ ಡಿಸಪಾಯಿಂಟ್ ಆಗ್ತಾ ಇರ್ತಾನೆ. ನಿಮ್ ಮಾತ್ಗಳನ್ನ ಕೇಳಕ್ ಆಗ್ತಾ ಇಲ್ಲ ನನ್ ಕೈಯಲ್ಲಿ, ಯಾವ್ದಾದ್ರು ಸಾಂಗ್ ಆದ್ರೂ ಹಾಕ್ರಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಸರಿ ಬಿಡು ಅಣ್ಣಯ್ಯ ಹಾಕ್ತೀನಿ ಅಂತ ಭಾಸ್ಕರ್ ಅವ್ರು ಹಾಕ್ದಾಗ ನೋಡಿದ್ರೆ ಕಾವ್ಯಗೂ ಮತ್ತೆ ಅವ್ರ ಭಾವಂಗೆ ಸಂಬಂಧಿಸಿದ್ದ ಹಾಡ್ಗಳೇ ಬರ್ತಾ ಇರುತ್ತೆ, ಅವರ ಸ್ನೇಹ ಮಿತ್ರದ ಬಗ್ಗೆನೆ. ಅಯ್ಯೋ ಏನಪ್ಪ ಈ ಹಾಡ್ಗಳು ಬೇರೆ ಇವ್ರಿಗೇನೆ ಸಪೋರ್ಟ್ ಮಾಡ್ತಿದೆ ಅಂತ ರಾಜ್ ತುಂಬಾ ಮತ್ತೆ ಮನ್ಸಲ್ಲಿ ಬೇಜಾರ್ ಮಾಡ್ಕೊಂತ ಇರ್ತಾನೆ. ಆಗ ಭಾವ ನೋಡ್ದಾ ಮತ್ತೆ ನನಗೆ ನಿನ್ಗೆ ಸೂಟ್ ಆಗೋ ತರಾನೇ ಆಡ್ ಬಂದ್ಬಿಟ್ಟಿದೆ, ನೋಡ್ದಾ ನಮ್ದೆಷ್ಟು ಎಷ್ಟು ಚೆನ್ನಾಗಿದೆ ಬಾಂಡಿಂಗ್ ಅಂತ ಕಾವ್ಯ ಹೇಳ್ದ. ಹೌದು ಮುದ್ದು, ನನಗೆ ಅವಾಗ ನೀನು ಮತ್ತೆ ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಜೋಳ ತಿನ್ನೋದೇನು ಬಟಾಣಿ ತಿನ್ನೋದೇನು ಅದು ಇದು ಎಲ್ಲ ಚೆನ್ನಾಗಿ ನಾವು ಈಸ್ಕೊಂಡು ಇಬ್ರು ಶೇರ್ ಮಾಡ್ಕೊಂಡು ತಿನ್ಕೊಂಡ್ ಹೋಗ್ತಾ ಇದ್ವಿ ಅಲ್ವಾ ಮುದ್ದು, ಆ ಲೈಫೇ ಚೆನ್ನಾಗಿತ್ತು ಅಲ್ವಾ? ಹೌದು ಬಾವಾ, ನನ್ಗೆ ಆ ಲೈಫೇ ಚೆನ್ನಾಗಿತ್ತು, ಈಗ ನನಗೆ ಏನೂ ಇಲ್ಲ ಬಾವಾ ಅಂತ ತುಂಬಾ ಡಿಸಪಾಯಿಂಟ್ ಆಗಿ ಮಾತಾಡ್ತಾ ಇರ್ತಾಳೆ ಕಾವ್ಯ. ಅಯ್ಯೋ ಅದಕ್ಕೆಲ್ಲ ಏನ್ ಹೆದ್ರುಕೊಳ್ತೀಯ ಬಿಡು ಮುದ್ದು, ನಿನ್ಗೆ ಇವಾಗ ಕರ್ಕೊಂಡ್ ಹೋಗ್ತಾ ಇದೀನಲ್ಲ, ನಿನ್ಗೆ ಏನೇನ್ ಬೇಕೋ ಎಲ್ಲ ಕೇಳು, ನಾನ್ ಕೊಡಿಸ್ತೀನಿ ಅಂತ ಹೇಳ್ದೆ. ಹಾ ಬಾವಾ ಸರಿ ನಾನ್ ಕೇಳ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಹೋ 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 ಸಾಕು ಸಾಕು, ಮಾತಾಡಿದ್ದು ಸಾಕು, ಮುಂದೆ ರೋಡ್ನ ನೋಡ್ಕೊಂಡು ಓಡ್ಸು ಅಂತ ಭಾಸ್ಕರ್ಗೆ ಹೇಳ್ತಾ ಇರ್ತಾಳೆ. ಯಾಕಣ್ಣಯ್ಯ ನಿನ್ಗೇನಾದ್ರೂ ಬೇಜಾರಾಗ್ತಾ ಇದ್ಯಾ? ನಾನು ಕಾವ್ಯ ಈ ರೀತಿ ಮಾತಾಡ್ತಾ ಇರೋದು ನನ್ಗೆ ಯಾವ್ದೇ ರೀತಿ ಬೇಜಾರು ಇಲ್ಲ, ಫಸ್ಟು ಸೇಫ್ ಆಗಿ ಮನೆಗ್ ನಡೀರಿ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯ ರಾಜ್ನೇ ಹಾಗೆ ನೋಡ್ತಾ ಇರ್ತಾಳೆ. ಅವನ್ ಮನ್ಸಲ್ಲಿ ತುಂಬಾ ಗೊಂದಲಗಳು ಅವನ್ ಮನ್ಸಲ್ಲಿ ತುಂಬಾ ಗೊಂದಲ ಇದೆ ಅಂತ ಅವಳಿಗೆ ಗೊತ್ತಾಗಿ ಅವಳಲ್ಲಿ ಅವಳೆ ತುಂಬಾ ನಕ್ಕೊಂತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಇಬ್ರನ್ನು ತುಂಬಾ ಬೇಜಾರ್. ಈ ಕಡೆ ನೋಡಿದ್ರೆ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಅವ್ರೆಲ್ಲರೂ ಬರ್ತಿದಾರಿ, ಅವರೆಲ್ಲ ಬರ್ತಾ ಇದಾರೆ ರೀ, ಏನಾಗುತ್ತೋ ಏನೋ ನನಗೆ ಗಾಬರಿ ಆಗ್ತಿದೆ. ಏ ಯಾಕೆ ನೀನ್ ಈ ರೀತಿ ಎದ್ರುಕೊಳ್ತಿದ್ಯಾ? ಅಲ್ಲ ರೀ, ಅಳಿಯಂದ್ರು ಬೇರೆ ಬರ್ತಾ ಇದಾರೆ, ಅದ್ರಲ್ಲಿ ಬೇರೆ ನಿಮ್ ಅಳಿಯ ಬೇರೆ ಬರ್ತಾ ಇದಾರೆ, ನಾನು ಏನಂತ ಉತ್ತರ ಹೇಳಿ ರೀ? ಅಲ್ಲ ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೇಕು. ಏ ಇವಾಗ ನಾಟಕ ಕಣೆ ಮಾಡ್ಬೇಕಾಗಿರೋದು, ಗೊತ್ತಾಯ್ತಾ? ಬೇರೆ ಏನು ಯೋಚನೆ ಮಾಡಕ್ ಹೋಗ್ಬೇಡ, ಅವ್ರ ಮುಂದೆ ನಾವು ನಾಟಕ ಮಾಡ್ತಾ ಹೋಗೋಣ ಅಷ್ಟೇ ಸಾಕು ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇದ್ದಂಗೆ ಇನ್ನ ಆ ಕಡೆಯಿಂದ ಕಾರ್ ಬಂದಿರುತ್ತೆ. ಹೇ ಬಂದ್ರು ಅನ್ಸುತ್ತೆ ಕಣೆ, ನಡಿಯೇ ಅಂತ ಹೇಳ್ತಾ ಇರ್ತಾರ ಕೃಷ್ಣಮೂರ್ತಿ ಅವರು. ಅಯ್ಯಯ್ಯೋ ನಮ್ಮ ಅಳಿಯಂದ್ರು ಬಂದ್ರು ರೀ, ದೃಷ್ಟಿ ತೆಗಿಬೇಕು ರೀ, ನಾನು ಹೋಗಿ ಕೆಂಪ್ ನೀರ್ ಮಾಡ್ಕೊ ಬರ್ತೀನಿ ಅಂತ ಕಾವ್ಯ ಕನಕ ಇನ್ನ ತುಂಬಾ ಹಡಬಿಡಿ ಮಾಡ್ತಾ ಇರ್ತಾಳೆ. ಆಗ ನೋಡಿದ್ರೆ ಕೃಷ್ಣಮೂರ್ತಿ ಅವರು ಇನ್ನ ಸೀದಾ ರಾಜ ಹತ್ರ ಹೋಗಿ ಅಳಿಯಂದ್ರೆ ಬನ್ನಿ ಅಳಿಯಂದ್ರೆ ಇಳೀರಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಗ ನೋಡಿದ್ರೆ ಕನಕನು ಸಹ ಕೆಂಪ್ ನೀರ್ನ ಮಾಡ್ಕೊ ಬಂದಿರ್ತಾಳೆ. ಇಳೀರಿ ಅಳಿಯಂದ್ರೆ, ನಿಮ್ಗೋಸ್ಕರನೇ ನಾನ್ ಕೆಂಪ್ ನೀರ್ ಮಾಡ್ಕೊ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಿದ್ದು ಅದು ಭಾಸ್ಕರ್ಗೆ ಅಂತ ರಾಜಿ ಗೊತ್ತಾಗುತ್ತೆ. ಆಗ ಬನ್ನಿ ಅಳಿಯಂದ್ರೆ ಪಕ್ಕ ಪಕ್ಕ ನಿಂತ್ಕೊಳ್ಳಿ, ದೃಷ್ಟಿ ತೆಗಿತೀನಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಏ ಏನ್ ಮಾಡ್ತಿದ್ದೀರಾ? ನಾನ್ ನಿಮ್ ಅಳಿಯ, ಅವನಲ್ಲ. ನಿಮ್ಗೆ ಅವನು ಸೋದ್ರ ಅಳಿಯ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಓ ನಮ್ಮಳಿಯ ನಮ್ಮಳಿಯ ಅಂತ ಅನ್ಕೊಂಡಿರ್ಬೇಡಿ, ಯಾವಾಗಿದ್ರು ನಾನ್ ನಿಮ್ ಅಳಿಯ, ಅವರು ಸೋದ್ರಳಿಯ, ಅಷ್ಟು ತಿಳ್ಕೊಳ್ಳಿ ಕನಕ ಅವ್ರೆ ಅಂತ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ತಾನೆ ರಾಜ್. ಆಗ ಅಯ್ಯೋ ಮರ್ತೋಗುತ್ತೆ, ಅಯ್ಯೋ ಅಳಿಯ ಅಂದ್ರೆ ಮರ್ತೋಯ್ತು, ಅದೇ ಅದನ್ನೇ ನೀವು ಫಸ್ಟು ಚೇಂಜ್ ಮಾಡ್ಕೊಳ್ಳಿ, ನಾನು ನಿಮ್ ಅಳಿಯ, ಅವ್ನು ನಿಮ್ ಸೋದ್ರ ಅಳಿಯ, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆ ಕಡೆ ನೋಡಿದ್ರೆ ಅಪ್ಪು, ಬಾವವ್ರೆ ಇನ್ನ ಒಳಗ್ ಬನ್ನಿ ಅಂತ ಹೇಳ್ತಾ, ಅಯ್ಯೋ ನೀವ್ ಹೇಳಿದ್ರಿ ಅಲ್ವಾ, ಮತ್ತೆಂತಕ್ ನಾನ್ ಆ ರೀತಿ ಮಾತಾಡ್ತೀನಿ, ಅಯ್ಯೋ ಅವರೇ ಅರ್ಥ ಮಾಡ್ಕೊಂತಾರೆ ಬಿಡಿ ಅಳಿ ಅಂದ್ರೆ ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಕಾವ್ಯ, ಏನಪ್ಪಾ ನಿಮ್ ಅಳಿಯಂದ್ರು ಬಂದಿದ್ದಾರೆ ಅಂತ ಫುಲ್ ಜೋಶ್ ಆಗಿದ್ಯಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಇನ್ನೇನು ನಮ್ಮ ಅಳಿಯಂದ್ರು ನಮ್ ಮನೆಗ್ ಬರ್ತಿದ್ದಾರೆ ಅಂದ್ರೆ ಎಷ್ಟ್ ಖುಷಿ ಆಗುತ್ತೆ ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಇರಿ ನಿಮ್ಗೆ ಆರ್ತಿ ತೆಗಿತೀನಿ ಅಂತ ಮೂರ್ ಜನನು ನಿಲ್ಸಿ ಇನ್ನ ಕಾವ್ಯಂಗೆ ಮತ್ತೆ ರಾಜ್ಗೆ ಆರ್ತಿ ತೆಗಿತಾ ಇರ್ತಾಳೆ ಕನಕ. ಇನ್ನ ಆರ್ತಿ ತೆಗ್ದಿ ಬನ್ನಿ ಒಳಗಡೆ ಅಂತ ಹೇಳ್ತಾ ಇದ್ದಂಗೆ ಇನ್ನ ಅವ್ರ ಸೋದ್ರಳಿ ಹಂಗೂನು ಆರ್ತಿ ತೆಗಿಯೋಣ ಅಂತ ಹೋಗ್ತಾ ಇರ್ತಾರೆ. ಆಗ ಇವನಿಗೆ ಆರ್ತಿ ತೆಗಿತಿದಾರಾ, ತೆಗಿಬಾರ್ದು ಇವ್ರಿಗೆ, ಏನಾದ್ರೂ ಮಾಡಿ ಅದನ್ನ ಹಾಳ್ ಮಾಡ್ಬೇಕಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಶೂಲೇಸ್ ಬಿಚ್ಚೋಗಿರೋ ತರ ನೋಡ್ತಾ ಅದನ್ನ ಊದ್ಬಿಟ್ಟಿರ್ತಾನೆ. ನೋಡಿದ್ರೆ ಅದು ಕೆಂಪ್ ನೀರು, ಕೆಂಪ್ ನೀರಲ್ಲಿ ಕರ್ಪೂರ ಆರೋಗಿರುತ್ತೆ. ಅಯ್ಯೋ ಏನಿದು ಈ ರೀತಿ ಆಯ್ತು? ಆಗ ಕನಕಾಗೆ ಮತ್ತೆ ಭಾಸ್ಕರ್ಗೆ ಗೊತ್ತಾಗುತ್ತೆ, ಓ ಇದು ಅಣ್ಣ ಹಿಂದೆ ಕೆಲ್ಸ ಅಂತ. ಸರಿ ಸರಿ, ಏನಿದು ಈ ರೀತಿ ಆಗೋಯ್ತು, ಈ ರೀತಿ ಆಗ್ಬಾರ್ದಲ್ಲ, ಅಯ್ಯೋ ಬಿಡಿಯತ್ತೆ ಏನು ಆಗಲ್ಲ ನಡೀರಿ ಅಂತ ಭಾಸ್ಕರಿನ ಹೇಳ್ತಾ ಇರ್ತಾನೆ. ಬನ್ನಿ ಬಾವ ಅವ್ರೆ ಬನ್ನಿ, ಯಾರಿಗ್ ಹೇಳ್ತಾ ಇದ್ಯಾ ಅಪ್ಪು ನೀನು? ಬಾವ ಅವ್ರೆ ನೀವೇ ಅಲ್ವಾ ನನಗೆ ಫಸ್ಟ್ ಬಾವ, ಬನ್ನಿ ಬನ್ನಿ ನಿಮ್ಗೇನೆ ಹೇಳ್ತಾ ಇರೋದು ಅಂತ ಅಪ್ಪುಗೆ ಹೇಳ್ತಾ ಇನ್ನ ಬನ್ನಿ ಲಗೇಜ್ ಎತ್ಕೊಂಡ್ ಹೋಗೋಣ ಅಂತ ಭಾಸ್ಕರ್ ಮತ್ತೆ ರಾಜ್ ಇಬ್ರು ಇನ್ನ ಹೋಗ್ತಾ ಇರ್ತಾರೆ. ಆಗ ಅಯ್ಯೋ ನಮ್ಮ ಅಳಿಯಂದ್ರಂದ್ ಎಂತಕ್ ಎತ್ಕೊಂಡ್ ಬರ್ತಾ ಇದ್ದೀರಾ ಅಳಿಯಂದ್ರೆ, ಇದನ್ನೇ ಬಿಡಿ ಅಂತ ಹೇಳ್ದೆ ತಾನೆ ಈಗ ತಾನೆ, ಮತ್ತೆ ನೀವು ಅವನ್ನೇ ನೀವು ಅಳಿಯ ಅನ್ಕೊಂತಾ ಇದ್ದೀರಾ, ಅಯ್ಯಯ್ಯೋ ನನ್ ಮರ್ತೆ ಹೋಗುತ್ತೆ ಅಳಿ ಅಂದ್ರೆ ಅಂತ ಕನಕ ಹೇಳ್ತಾ ಇರ್ತಾಳೆ. ಈಗ ಕನಕಗೆ ಮತ್ತೆ ಕೃಷ್ಣಮೂರ್ತಿ ಅವ್ರಿಗೆ ಗೊತ್ತಿಲ್ಲ ರಾಜ್ ಅಲ್ಲೇ ಸ್ಟೇ ಆಗ್ತಿದ್ದಾನೆ ಅನ್ನೋ ವಿಚಾರ. ಈಗ ಅವರಿಗೆ ಅದ್ ಗೊತ್ತಾಗಿ ಅನ್ಕೊಳ್ತಿರೋ ಪ್ಲಾನ್ ಸಕ್ಸಸ್ ಆಗುತ್ತೆ ಅಂತ ಅವ್ರು ಖುಷಿ ಪಡ್ತಾರ. ಈ ಕಡೆ ನೋಡಿದ್ರೆ ರಾಜ್ ಹೇಗಾದ್ರೂ ಮಾಡಿ ನಾನು ಇಲ್ಲಿಂದ ಅಲ್ಗಾಡ್ಬಾರ್ದು, ಕಾವ್ಯನಿಂದೇನೆ ಇರ್ಬೇಕು ಅಂತ ಪಟ್ಟಿಡ್ದಿ ಬಂದಿದ್ದಾನೆ. ಮತ್ತೆ ಅವನೇನಾದ್ರೂ ಡಿಸಪಾಯಿಂಟ್ ಆಗಿ ಅಲ್ಲಿಂದ ಹೋಗ್ತಾನ ಅಥವಾ ಕಾವ್ಯನ್ ಜೊತೆನೆ ಅವ್ರ ತವ್ರ ಮನೇಲಿ ಇರ್ತಾನ? ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.